ಇವತ್ತು ಪ್ರತಿ ವರ್ಷ ಅಂದರೆ ಈ ವರ್ಷವೂ ಸಹ ಸಿದ್ಧಿವಿನಾಯಕ ಗೆಳೆಯರ ಬಳಗದ ಈ JC ನಗರ ಭಾಗದಲ್ಲಿ ಒಂದು ಅತ್ಯುತ್ತಮವಾದಂಥ ಇವತ್ತು ಪಂಚಮುಖಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಮತ್ತು ನಾಗರಿಕರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಬಂದು ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಪಂಚಮುಖಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ 3 ದಿನಗಳ ಕಾಲ ವಿಶೇಷವಾದ ಅಲಂಕಾರದೊಂದಿಗೆ ಮತ್ತು ಅವರದ ಒಂದು ಪೂಜಾ ಕೈಂಕರ್ಯದೊಂದಿಗೆ ಒಂದು ಒಳ್ಳೆಯ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಒಂದು ಇದರಲ್ಲಿ ಎಲ್ಲ ಭಕ್ತಾದಿಗಳು ಬಂದು ವಿನಾಯಕನ ದರ್ಶನ ಮಾಡಿ ಮತ್ತು ಎಲ್ರಿಗೂ ಸಹ ಮೊದಲೇ ನಾವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮೊದಲೇ ಪೂಜೆ ಮಾಡ್ತಕ್ಕಂಥದ್ದು ವಿಘ್ನ ವಿನಾಯಕನಿಗೆ. ಆ ವಿಘ್ನ ಏನಿದ್ರೂ ಸಹ ನಿವಾರಣೆ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಎಲ್ಲ ಭಕ್ತಾದಿಗಳು ಸಹ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಇಷ್ಟಾರ್ಥಗಳನ್ನು ನೆರವೇರಲಿ ಅಂತ ಮಾಡ್ತಾನೆ. ಅದೇ ರೀತಿ ಯುವಕ ಸಂಘದವರು ಸಹ ನಾನು ಈ ಸಂದರ್ಭ ಮನವಿ ಮಾಡ್ತೇನೆ. ಆ ವಿಘ್ನ ನಿವಾರಕ ಪಂಚಮುಖಿ ಗಣಪತಿ ಅವೆಲ್ಲರೂ ಸಹ ಒಂದು ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತೇನೆ. ನಮಗೆ ಈ ಒಂದು 3 ದಿನಗಳ ಒಂದು 5 ದಿನದಲ್ಲಿ 136 ಗಣೇಶನ ಪ್ರತಿಷ್ಠಾಪನೆ ಏನು ಮಾಡಿದ್ದಾರೆ ಅವರೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಪ್ರತಿ ದಿವಸ 30ರಿಂದ 40 ಗಣಪತಿಯನ್ನು ಅವರ ಭಕ್ತಾದಿಗಳ ಮತ್ತು ಏನು ಸಂಘ ಸಂಸ್ಥೆಯವರು ಇವತ್ತೇನು ನಮಗೆ ಇನ್ವೈಟ್ ಮಾಡಿ ಆ ಗಣೇಶನಿಗೆ ವಿನಾಯಕನಿಗೆ ಪಾತ್ರರಾಗಲಿ ಅಂತ ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಯಾವುದೇ ಗಣಪತಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ಲೂ ಸಹ ಮಿಸ್ ಮಾಡಿದರೆ ಎಲ್ಲ ಗಣಪತಿಯನ್ನು ಸಹ ಆ ದಿನ ಭೇಟಿ ಮಾಡಿ 136 ಗಣಪತಿಯನ್ನು ಸಹ ಪ್ರದರ್ಶನವನ್ನು ಮಾಡ್ತೇನೆ.
ಈ ಗಣೇಶ ಸೇರಿದಂತೆ ಎಷ್ಟೋ ಗಣೇಶ ನೀವು ಇದಕ್ಕೆ ಹೋಗಿರ್ತೀರಿ, ತಾವು ವಿಸಿಟ್ ಮಾಡಿ ಕಡೆ ಏನು ಹೇಳ್ತೀರಾ ಅವ್ರಿಗೆ?
ಈಗ ನೋಡಿ, ನಾನು ಒಂದು ಆಹ್ವಾನ ಕೊಡ್ತಾ ಇದ್ದೇನೆ ಮತ್ತು ಯುವಕರಲ್ಲಿ ಒಂದು ಆಹ್ವಾನ ಕೊಡ್ತೇನೆ. ನಿಮಗೆ ಒಳ್ಳೆಯ ಭವಿಷ್ಯ ಇದೆ, ಒಂದು ಒಳ್ಳೆಯ ಎತ್ತರಕ್ಕೆ ಏರೋದಕ್ಕೆ ಸಾಧ್ಯ ಆಗ್ತದೆ. ಅವರ ತಂದೆ ತಾಯಿಯವರ ಆಶೀರ್ವಾದ, ಕುಟುಂಬದ ಆಶೀರ್ವಾದ ಮತ್ತು ಆ ವಿನಾಯಕನ ಒಂದು ಪೂಜೆ ಎಲ್ಲರೂ ಸಹ ನಿಮ್ಗೆ ಒಳ್ಳೆಯದಾಗಲಿ. ಮತ್ತು ನಮ್ಮ ಪರಿಸರ ಇದ್ದರೆ ತಾನೇ ನಾವೆಲ್ಲ ಉಳಿಬೇಕಾದ್ರೆ, ಆ ನಿಟ್ಟಿನಲ್ಲಿ ಮಣ್ಣಿನ ಗಣಪತಿಯನ್ನು ಆದಷ್ಟು ನೀವೆಲ್ಲರೂ ಸಹ ಒಂದು ಅಳವಡಿಸ್ಕೊಂಡು ಅದನ್ನು ಪ್ರತಿಷ್ಠಾಪನೆ ಮಾಡಿ, ನಮ್ಮ ಪರಿಸರ ಇದ್ದರೆ, ನಾವು ವಾತಾವರಣ ಇದ್ದರೆ ಮತ್ತು ನಾವು ಸಹ ಉಳಿತೇವೆ. ಆ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಗೆ ಅದೆಲ್ಲ ಅವಕಾಶವನ್ನು ನಾವುಗಳು ಮಾಡಿಕೊಡ್ಬೇಕಾಗ್ತದೆ. ಯುವ ಪೀಳಿಗೆಗೂ ಸಹ ಅದು ಒಂದು ಶಕ್ತಿ ಆಗುತ್ತೆ.
ಸರ್, ಇದು ಬಂದು 5ನೇ ವರ್ಷದ್ದು. ಶ್ರೀ ಸಿದ್ಧಿವಿನಾಯಕ ಯುವಕರ ಸಂಘದಿಂದ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಾಡ್ತಾಯಿದ್ದೀವಿ. 5 ವರ್ಷದಿಂದ ಮಾಡ್ತಾಯಿದ್ದೀವಿ.
ಏನೆಲ್ಲ ವಿಶೇಷ ಪೂಜೆ ಮತ್ತು ಅನ್ನದಾನ ಏನಾದ್ರು ಇದೆಯಾ?
ಸರ್, ಸಿದ್ಧಿವಿನಾಯಕ ಯುವಕರ ಸಂಘ ಅಂದ್ರೇ ಫ್ರೆಶಲ್ಲೇ. ಫ್ರೆಶಲ್ ಅನ್ನೋದು ಆ ಥರ ಎಲ್ಲ ಏನಿಲ್ಲ, ಎಲ್ಲ ಫ್ರೆಶಲ್ಲೇ. ನಮ್ಮದ್ರಲ್ಲಿ ಮೇಯ್ನಾಗಿ ಬಂದು ಹೇಳಬೇಕು ಅಂದರೆ ಅನ್ನದಾನ ಫ್ರೆಶಲ್ಲು. ಕುಣಿಸ್ಬಿಟ್ಟು ಬಾಳೆಲೆ ಊಟನೇ ಹಾಕೋದು 5,000 ಜನಕ್ಕೆ. ಇವತ್ತು ಮಾಡಿದ್ದೀವಿ, 6,000 ಜನಕ್ಕೆ ಅನ್ನದಾನ ಮಾಡಿದ್ದೀವಿ.
ಏನಾದರೂ ರಸಮಂಜರಿ ಕಾರ್ಯಕ್ರಮ ಏನಾದರೂ ಇದೆಯಾ?
ಸರ್, ಇತ್ತು, ನಿನ್ನೆ ಆರ್ಕೆಸ್ಟ್ರಾ ಇತ್ತು.
ಎಷ್ಟು ದಿವಸ ಗಣೇಶ ಕೂರ್ಸೋದು?
ಸರ್, 3 ದಿನ ಕುಣಿಸೋದು.
3 ದಿವಸ. ವಿಸರ್ಜನೆ ಯಾವತ್ತು?
ವಿಸರ್ಜನೆ ಬಂದು ಭಾನುವಾರ ಸಂಜೆ 6:30ಗೆ.
ವಿಸರ್ಜನೆ ದಿವಸ ಏನೆಲ್ಲ ತಾಳ ವಾದ್ಯ ಏನಾದರೂ ತಮಟೆ ಅದು?
ಟಮಟೆದವ್ರು ಬರ್ತಾರೆ, ಡೋಲು ಕುಣಿತದವ್ರು ಬರ್ತಾರೆ, ಮತ್ತು ಇವರು ಮೈಕ್ ಆರ್ಕೆಸ್ಟ್ರಾದವರೆಲ್ಲ ಬರ್ತಾರೆ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಈ ನಿಮ್ಮ ಗಣೇಶೋತ್ಸವ
ಸರ್, ನಮ್ಮ ಇವರು ಗೋಪಾಲಣ್ಣ ಅವ್ರು ಬಂದಿದ್ದರು, ಮತ್ತು ಇವರು ಕೇಶವಮೂರ್ತಿ ಅವ್ರು ಬಂದಿದ್ದರು, ಎಲ್ಲರೂ ಬರ್ತಾರೆ.
3 ವರ್ಷ ಮಾಡಿದ್ವಿ ಸಿಂಪಲ್ಲಾಗಿ. 4ನೇ ವರ್ಷದಿಂದ ಇಲ್ಲಿ ವೈಭವ ಗಣಪತಿ ಅಂತ ಮಾಡಿದ್ರು ಸರ್ಕಲಲ್ಲಿ ಚೌಟ್ರಿ ಹತ್ರ. ಅದೇ ಕಾನ್ಸೆಪ್ಟಲ್ಲಿ ನಾವು ಒಂದು ಗಣೇಶ ಮಾಡೋಣ ಅಂದ್ಬಿಟ್ಟು ಆ ಗಣೇಶನ ತೊಡೆ ಮೇಲೆ ಕೂತಿರೋ ಮುರುಘನ ಕೂರಿಸಿದ್ವಿ ಇಲ್ಲಿ. ಈ ವರ್ಷ 5ನೇ ವರ್ಷ ಅಂದ್ಬಿಟ್ಟು ಪಂಚಮುಖಿ ಗಣೇಶನ ಮಾಡಿದ್ವಿ ನಾವು ಈ ಸತಿ. ಹಂಗಾಗಿ ಹೊಸ ಹೊಸ ಒಂದೊಂದು ಕಾನ್ಸೆಪ್ಟ್ ಮಾಡೋಣ ಅಂತ ಇದ್ದೀವಿ ನಾವು.
ಸೊ ಎಲ್ಲ ಯುವಕರು ಸೇರಿ ಇದು ಮಾಡಿ, ಯಾಕಂದ್ರೆ ಇವತ್ತು ಯುವಕರಂದ್ರೆ ಬರೀ ಬ್ರಿಗೇಡ್ ರೋಡು, MG road ಅನ್ನೋ ಕಾಲದಲ್ಲಿ ಗಣೇಶನ ಬಗ್ಗೆ ಅಷ್ಟೊಂದು ಆಧ್ಯಾತ್ಮಿಕ.
ಹೌದು sir, Brigade road, MG ರೋಡೆಲ್ಲ ಇದೆ ಇಲ್ಲ ಸರ್, ನಮ್ಮ ಹತ್ರ ಇದೇ ರೋಡ್ ಅಷ್ಟೇ ನಮ್ಮದು. ನೋಡಿ ಸರ್, ಒಬ್ಬ ಈಗ ಇದು ಕಟ್ತೀವಿ ನಾವು, ಬಂಪ್ ಕಟ್ತೀವಿ, ಒಂದು ತಿಂಗಳು ಯಾರು ಚಿಕನ್ ತಿನ್ನಲ್ಲ. ಆ ಥರ ಭಕ್ತಿ ನಾವು ಇದು ಮಾಡ್ತೀವಿ. ಯಾಕಂದರೆ ಅಂಟು ಮುಟ್ಟು ಇರಬಾರ್ದು ಅಂದ್ಬಿಟ್ಟು ಆ ಥರ ಇದಾಗ ಮಾಡ್ತೀವಿ ನಾವು.
ಸರ್, ನಮ್ಮದ್ರಲ್ಲೂ ಎಲ್ಲರೂ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಹಿಂದೂಸ್ ಎಲ್ಲ ನಮ್ಮ ಗ್ಯಾಂಗಲ್ಲಿ ಎಲ್ಲರೂ ಇದ್ದಾವೆ.
ಹಾಗಾಗಿ
ಓಕೆ, ಎಷ್ಟೆಲ್ಲ ಇದೆ ಟೀಮ್ ಮೆಂಬರ್ಸ್ ನಿಮ್ಗೆಲ್ಲ?
ನಾವು ಟೀಮ್ ಮೆಂಬರ್ಸ್ ಒಂದು ಸರ್ ಇನ್ಫಿನಿಟಿ ಅನ್ಕೊಳ್ಳಿ, ನಮ್ಮ ಸಂಘದ ಹೆಸರೇ ಇನ್ಫಿನಿಟಿ ಬಾಯ್ಸ್.
ಒಂದು ಅನ್ಲಿಮಿಟೆಡ್ ಫ್ರೆಂಡ್ಸ್.
ಆ ಥರ ಎಲ್ಲರೂ ಬಂದವರೆಲ್ಲ ನಮ್ಮ ಸಂಘಕ್ಕೆ ಸೇರ್ಕೋಬೋದು. ಎಲ್ಲರನ್ನೂ ನಾವು ಆದರದಿಂದ ಸ್ವಾಗತ ಮಾಡ್ತೀವಿ
ಏನು ಹೇಳ್ತೀರಾ ನಿಮ್ಮ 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 ಈ ನಿಮ್ಮ ಬಡಾವಣೆಯ ಜನರಿಗೆ ಏನು ಹೇಳ್ತೀರಾ ದರ್ಶನ ಮಾಡ್ಕೊಂಡು?
ಸರ್, ಪಬ್ಲಿಕ್ಕಿಂದಲೇ ನಾವು ಅಷ್ಟೇ.
ಸರ್.
ಇಲ್ಲಿರೋ ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಂಗಾಗಿ ನಾವು ಈ ಥರ ಎಲ್ಲ ಮಾಡೋ ಸಾಧ್ಯತೆ ತುಂಬ ಇದೆ ಅಷ್ಟೇ ನಾವು ಹೇಳೋದು.
ನಾವು ಬಂದು ಗಣೇಶ ಕುಣಿಸ್ತೀವಿ ಅಂತ ಹೇಳಿದ್ರೆ ನಾವು ಅವ್ರ ಮನೆ ಹತ್ರ ಹೋಗೋದೇ ಬೇಕಾಗಿಲ್ಲ, ಅವರೇ ನಮಗೆ ಬಂದು ಕೊಡ್ತಾರೆ.
ಸಪೋರ್ಟ್ ಮಾಡ್ತಾರೆ ಸರ್, ಪಬ್ಲಿಕ್ ಸಪೋರ್ಟ್ ಮಾಡ್ತಾರೆ.
ಆ ಥರ ನಾವು ಗಣೇಶ ಕುಣಿಸ್ತೀವಿ ಅಂತ ನಾವು ಬ್ಯಾನರ್ ಒಂದು ಹಾಕಿದ್ರೆ ಸಾಕು, ಅವರೇ ಬರ್ತಾರೆ. ಯಾವಾಗ ಕುಣಿಸ್ತೀರಾ ಎಲ್ಲ ಅವರೇ, ಎಲ್ಲ ಅನ್ನದಾನಕ್ಕಿಂತ ಹಿಡ್ದು ಇವತ್ತಿನವರೆಗೆ ಎಲ್ಲ ಅಕ್ಕಿ ಮೂಟೆಯಿಂದ ಹಿಡ್ದು ಎಲ್ಲ ಅವರೇ ಕೊಡೋದು.
ಏನಿಲ್ಲ ಸರ್, ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರೆ ಸಾಕು ಸರ್ ಅಷ್ಟೇ. ನಮ್ಮ ಪಬ್ಲಿಕ್ ನಮಗೆ ತುಂಬ ಸಪೋರ್ಟ್ ಇದೆ, ಹಂಗಾಗಿ ನಾವು ಈ ಥರ ಮಾಡ್ತಾಯಿದ್ದೀವಿ ಅಷ್ಟೇ ಸರ್ ನಾನು ಹೇಳೋದು.